ದೇವ ದಯಸಾಗರ, ದಯವೇ ಧರ್ಮದ ಮೂಲವಯ್ಯ. ತಂದೆ ಮಾರುತಿರಾಯ, ನೀ ಸುಗ್ರಿ ರಾಜನಿಗೆ ಶ್ರೇಷ್ಠ ಮಂತ್ರಿ ಎಣಿಸಿ ಶ್ರೀರಾಮನಿಗೆ ಶ್ರೇಷ್ಠ ದೂತನಾಗಿ ಭಕ್ತನಾದಂತೆ ನಾನು ಕೂಡ ನನ್ನ ಮಾವನ ಕಾರ್ಯ ನೆರವೇರಿಸಬೇಕಾದರೆ ಈ ಚಂಚಲ ಲಕ್ಷ್ಮಿಯಾದ 2 ಲಕ್ಷ ಹಣ ನನ್ನ ಹಳೆಯಂದರ ನೌಕರಿಗೆಂದು ತಂದಿದ್ದೆ. ಆ ಹಣ ಈಗ ಕಿಶೆಗಳರ ಪಾಲಾಗಿ ಹೋಗಿದೆ. ನನ್ನ ಹಳೆಯಂದರು ಬಂದು ಹಣ ಕೊಡು ಎಂದು ಕೇಳಿದರೆ ಯಾರ ಮೇಲೆ ಅಪವಾದ ಹೊರಿಸಲಿ ಹೇಳು ತಂದೆ, ಹೇಳು.
ಸ್ವಾಮಿ, ಏನ್ರಿ ಇದು? 2-3 ದಿನಗಳ ಕಾಲ ಆಯ್ತು, ಇದೇ ರೀತಿ ಚಿಂತೆ ಮಾಡ್ತಾ ಊಟ ನಿದ್ದೆ ಬಿಟ್ಟು ಹೀಗೆ ಕುಳಿತಿದ್ರಲ್ಲ. ಬನ್ನಿ, ಕಾಫಿ ಮಾಡಿದ್ರಿ, ಸ್ವಲ್ಪ ಬಿಸಿ ಬಿಸಿ ಕಾಫಿ ಕುಡಿಯೋರಂತೆ.
ನಿನಗೇನಂದು ಉತ್ತರ ಕೊಡಲಿ ಗೌರಿ?
ಯಾಕ್ರಿ, ನನ್ನ ಮುಂದೆ ಹೇಳಲಾರ್ದಂತ ನೋವು ನಿಮ್ಮ ಮನದಲ್ಲಿದೆಯೇ? ಅಥವಾ ನನ್ನ ಮುಂದೆ ಹೇಳಕ್ಕೆ ಸಂಕೋಚ ಪಡ್ತಾ ಇದ್ದೀರಾ? ನೋಡಿ, ಏನು ಅಂತ ಹೇಳಿ, ಹೇಳದೆ ಹೋದ್ರೆ ನಿಮಗೆ ನನ್ನ ಆಣೆ ಆಗಿದೆ.
ಗೌರಿ, ನನ್ನ ಅಳಿಯಂದರ ಶಾಲೆ ನೌಕರಿಗೆಂದು ನನ್ನ ಹೆಸರಿನಲ್ಲಿದ್ದ ಬಂಗಾರ ಪೇಟೆ ಆಸ್ತಿಯೆಲ್ಲ ಮಾರಿ 2 ಲಕ್ಷ ಹಣ ತಂದಿದೆ ಗೌರಿ, 2 ಲಕ್ಷ ಹಣ ತಂದಿದೆ. ಆ ಹಣ ಈಗ ಮನೆಯಲ್ಲಿ ಕಾಣ್ತಾ ಇಲ್ಲ, ಯಾರೋ ಕಿಶೆಗಳ್ಳರ ಪಾಲಾಗಿ ಹೋಗಿದೆ ಗೌರಿ. ಇನ್ನು ಮುಂದೆ ಏನು ಮಾಡಲಿ ಹೇಳು ಗೌರಿ.
ಸ್ವಾಮಿ, ಏನ್ರಿ ಹೇಳ್ತಾ ಇದ್ದೀರಾ? ದಾನ ಧರ್ಮಾದಿಗಳಿಗೆ ಹೆಸರಾಗಿ ಉತ್ತಮರ ಮನೆತನ ಅಂತ ಕೀರ್ತಿ ಪಡೆದ ಈ ಮನೆಯಲ್ಲಿ ಹಣ ಕಳವಾಗಿದೆ, ಅದು 7 ಲಕ್ಷ. ಏನ್ರಿ ಇದೆಲ್ಲ? ಏನಿದೆಲ್ಲ? ಸತ್ಯವಂತರ ಮನೆಯಲ್ಲಿ ಸತ್ವ ಪರೀಕ್ಷೆ ನಡೆದಿದೆಯಲ್ಲ.
ಅಳಬೇಡ ಗೌರಿ, ಅಳಬೇಡ. ನೀನು ಜೋರಾಗಿ ಹತ್ತರೆ ಬಾಜು ಮನೆ ಜನರಿಗೆ ಈ ವಿಷಯ ತಿಳಿಸಬೇಡ. ಮಾಮನ ಆಜ್ಞೆ ಪಾಲಿಸುವುದಕ್ಕಾಗಿ ಬೇಕಾದರೂ ಇನ್ನೂ 2 ಲಕ್ಷ ಹಣ ತರುತ್ತೇನೆ. ಆದರೆ ಈ ವಿಷಯ ಅಳಿಂದ್ರಿಗೆ ತಿಳಿಸಿ ಮನಸ್ತಾಪ ಮಾಡಬೇಡ ಗೌರಿ.
ಹೌದು ರೀ, ನೀವನ್ನೋದು ನಿಜಾನೇ. ತಮ್ಮಂದ್ರನ್ನ ಹೆತ್ತ ಮಕ್ಕಳ ಹಾಗೆ ನೋಡ್ಕೊಂಡು ನಾವು ಅವ್ರಿಗೆ ಈ ವಿಷಯ ತಿಳಿದ್ರೆ ತುಂಬಾ ನೊಂದುಕೊಳ್ತಾರೆ. ಈ ವಿಷಯವನ್ನ ಅವ್ರಿಗೆ ಹೇಳೋದೇ ಬೇಡ.
MD ಕೋರ್ಸ್ಗೆ ಸತ್ಯಾನಂದಗೆ ಹಣ ಕಳಿಸ್ತೇನೆಂದು ಹೇಳಿದೆ. ಬೇಗನೆ ಹೋಗಿ ಯಾರ ಕೈಕಾಲಾದರೂ ಹಿಡಿದಾದರೂ ಹಣದ ವ್ಯವಸ್ಥೆ ಮಾಡಿಕೊಂಡು ಬರುತ್ತೇನೆ ಗೌರಿ.
ಏನ್ರಿ ಇದು? ಅಷ್ಟೊಂದು ಹಣ ಈಗಿಂದೀಗಲೇ ಸದ್ಯಕ್ಕೆ ಹೇಗ್ರಿ ದೊರೆಯೋಕೆ ಸಾಧ್ಯ?
ಏಕೆ ಮಾಮ ಇಷ್ಟೊಂದು ಮೌನವಾಗಿದ್ದೀರಲ್ಲ? 3 ದಿವಸಗಳ ಕಾಲ ನಿಮ್ಮ ಸುದ್ದಿಯನ್ನು ತಿಳಿಯೋದಕ್ಕೆ ನಾನೇ ಬಂದೆ.
ಕ್ಷಮಿಸಿ ಅಳಿಯ, ನಿಮಗೆ ಹಣ ಕೊಡಬೇಕೆನ್ನುವಷ್ಟರಲ್ಲಿ ಮನೆಯಲ್ಲಿ ಸ್ವಲ್ಪ ಅಡಚಣೆ ಉಂಟಾಯಿತು. ನೀವೀಗ ಹೋಗೋದ್ರೊಳಗಾಗಿ ನಿಮ್ಮ ಹಣ ವ್ಯವಸ್ಥೆ ಮಾಡಿಕೊಡುತ್ತೇನೆ. ನಿಮ್ಮ MD course ಧಾರಾಳವಾಗಿ ಮುಂದೆ ನಡೆಯಲಿ.
ಹಣ ಕಳಿಸಿಕೊಡುತ್ತೇನೆ ಎಂದು ಹೇಳುತ್ತಲೇ ನಾನೇ ಕೈತರಕವಾಗಿದೆ.
ನಿಮಗೆ ನನ್ನನ್ನು ಹೋಲಿಸಲು ಇಷ್ಟವೆಂದರೆ ಹೇಳಿಬಿಡಿ, ನಾನೀಗಲೇ ಅದನ್ನು ಬಿಟ್ಟು ನಿಮ್ಮ ಜೊತೆ ಒಕ್ಕಲುತನ ಮಾಡ್ತೀನಿ.
ಸತ್ಯಾನಂದ, ಕ್ಷಮಿಸಿ ಬಿಡಪ್ಪ ನನ್ನನ್ನು. ನೀನೊಬ್ಬ ದೊಡ್ಡ ಡಾಕ್ಟರ್ನಾಗಬೇಕು, ನಮ್ಮ ದಯಾನಂದ ಒಬ್ಬ ದೊಡ್ಡ CBI ಅಧಿಕಾರಿ ಆಗಬೇಕು. ನಿಮ್ಮಿಬ್ಬರ ಹುದ್ದೆಗಳ ನೋಡಿ ನಿಮ್ಮ ಅಕ್ಕ ನಾನು ಕೂಡಿ ಕಣ್ತುಂಬ ನೋಡಿ ಇದೇ ಉತ್ತಮರ ಮನೆತನವನ್ನು ಬೆಳಗಿಸಬೇಕೆಂದು ನಂದು ಆಸೆಪ್ಪ, ನನ್ನ ಆಸೆ. ಆದರೆ ನಿನ್ನಲ್ಲೊಂದು ಮಾತು ಕೇಳಲೆ?
ಯಾಕೋ ಯಾಕೋ ತಮ್ಮ ಮೌನವಾಗ್ಬಿಟ್ಟೆ? ಏನಪ್ಪ, ನೀನೇ ಹೀಗೆ ಮೌನವಾದ್ರೆ ಸಮಾಜ ಉದ್ಧಾರ ಆಗೋದು ಯಾವಾಗ? ಮಾನವೀಯ ರಕ್ಷಣೆ ಯಾವಾಗ? ನಾನು ನಿಮ್ಮ ಮಾವ ನಿನ್ನ ಮೇಲೆ ಕಂಡ ಕನಸು ನನಸಾಗೋದು ಯಾವಾಗ? ಹೆತ್ತವರ ಆಸೆ ಪೂರೈಸೋದು ಯಾವಾಗ? ಮಾತನಾಡು ತಮ್ಮ, ಮಾತಾಡು.
ಕ್ಷಮಿಸಕ್ಕ, ನಿನ್ನ ಮಾತಿನಲ್ಲಿ ಸತ್ಯಾಂಶವಿದೆ. ದೇವರಂತೆ ಮಾವನ ಮಾತು ನಾನೆಂದೂ ಮೀರಲ್ಲ. ಕ್ಷಮಿಸಿ ಮಾಮ.
ನನಗೆ ತುಂಬಾ ಸಂತೋಷವಾಯಿತು ಸತ್ಯಾನಂದ. ನೀನೊಬ್ಬ ಈ ಕಲಿಯುಗದಲ್ಲಿ ಈಗ ನೀನೊಬ್ಬ ಈ ಓದಬೇಕು, ನೀನೊಬ್ಬ ಈ ರಾಜ್ಯದಲ್ಲಿ ನೀನೊಬ್ಬ ಸತ್ಯಾನಂದ, ಕ್ಷಮಿಸಿ ಬಿಡಪ್ಪ ನನ್ನನ್ನು. ನೀನೊಬ್ಬ ಈ ರಾಜ್ಯ ದೊಡ್ಡ ಅಧಿಕಾರಿ ಆಗಬೇಕು, ದಯಾನಂದ ಒಬ್ಬ ದೊಡ್ಡ CBI ಅಧಿಕಾರಿ ಆಗಬೇಕು. ನಿಮ್ಮಿಬ್ಬರ ಹುದ್ದೆಗಳು ನೋಡಿ ನಿಮ್ಮಕ್ಕ ನಾನು ನಗುತ್ತಾ ಇರಬೇಕು.
ಮಾಮ, ಕ್ಷಮಿಸಿ ಮಾಮ. ಮಾಮ, ಎಂತ ಕೆಲಸ ಮಾಡಿಬಿಟ್ಟೆ ನೀನು, ಎಂತ ಕೆಲಸ ಮಾಡಿಬಿಟ್ಟೆ. ನಿತ್ಯ ನಿನ್ನ ಪಾದ ಪೂಜೆ ಮಾಡಿ ಆಶೀರ್ವಾದ ಪಡೆಯಬೇಕಾದಲ್ಲಿ ನನಗೆ ಆಶೀರ್ವದಿಸುವ ನಿನ್ನ ಕೈಗಳು ನನ್ನ ಕಾಲು ಹಿಡಿದಿವೆ. ಎಂತ ಕೆಲಸ ಮಾಡಿಬಿಟ್ಟೆ, ಎಂತ ಕೆಲಸ ಮಾಡಿಬಿಟ್ಟೆ. ಕ್ಷಮಿಸಿ ಮಾಮ. ಹೇಳಕ್ಕ, ಹೇಳು.
ಅಳಬೇಡಪ್ಪ ಸತ್ಯ, ಅಳಬೇಡ, ಸಮಾಧಾನ ಮಾಡಿಕೊ. ಯಾವ ಯಾವ ಸಂದರ್ಭದಲ್ಲಿ ಇನ್ಯಾವ ಹೊತ್ತು ಬಂದದು ಗೊತ್ತೋ ಯಾರಿಗ್ ಗೊತ್ತಪ್ಪ.
ಪವಿತ್ರವಾದ ಈ ನಿಮ್ಮ ಕೈಗಳಿಂದ ಉಂಡು ಬೆಳೆದು ಅದೇ ಕೈಗಳಿಂದ ಕಾಲು ಹಿಡಿಸಿಕೊಂಡು ನಾಳುವ ದೊರೆಯಾದರೂ ಅವನು ಪುಣ್ಯವಂತನಾಗಬಹುದೇ? ಹೇಳಕ್ಕ, ಹೇಳು.
ಯಾರು ಏನು ಹೇಳಬೇಕಾಗಿಲ್ಲ. ನಿಮ್ಮೆಲ್ಲರ ಭಾವನೆ ನನಗೆ ಅರ್ಥವಾಗಿದೆ. ನಿಮ್ಮೆಲ್ಲರ ಈ ದುಃಖಕ್ಕೆ ಕಾರಣ ನಾನೇ. ದಯವಿಟ್ಟು ಕ್ಷಮಿಸಿಬಿಡಿ, ನನ್ನನ್ನು ಕ್ಷಮಿಸಿಬಿಡಿ.
ಅಂದರೆ?
ಮಾಮ, ನೀವು ನಮಗಾಗಿ ತಂದಿಟ್ಟ 2 ಲಕ್ಷ ರೂಪಾಯಿ ಹಣವನ್ನು ನಾನೇ ತೆಗೆದುಕೊಂಡು ಹೋಗಿದ್ದೇನೆ.
ಹಣ ನೀನ್ ತೆಗೆದುಕೊಂಡ್ಯಾ?
ದಯಾನಂದ, ಮನುಷ್ಯತ್ವವನ್ನೇ ಮಾರ್ಕೊಂಡೇನು? ಥು, ನಿನ್ನ ಘನತೆಗೆ ಇಷ್ಟು ಬೆಂಕಿ ಹಾಕ.
ದಯವಿಟ್ಟು ಕ್ಷಮಿಸಿ ಬಿಡಕ್ಕ, ನನ್ನನ್ನು ಕ್ಷಮಿಸಿ ಬಿಡು.
ಗೌರಿ, ಎಂತ ಪೆಟ್ಟು ಹಾಕಿದೆ ನೀ ನನ್ನ ಅಳಿಯನಿಗೆ? ಚಿಕ್ಕನಿಂದಲೂ ಉಣಿಸಿ ತಿನಿಸಿ ದೊಡ್ಡವನಾಗಿ ಮಾಡಿ ನೀನೇ ಈ ರೀತಿ ಹೊಡೆಯುವುದೇ?
ಮತ್ತೇನ್ರಿ ಮಾಡ್ತಾರೆ? ಅಲ್ಲರಿ, ಮನೇಲಿ ಯಾರಿಗೂ ಹೇಳ್ದೆ ಕೇಳ್ದೆ ಹಣವನ್ನ ಕದ್ದೊಯ್ದಿದ್ದಾನಲ್ಲ, ಇವನು ಮಾಡಿರೋದು ಶುದ್ಧ ತಪ್ಪು.
ಸಾಧ್ಯವಿಲ್ಲ ಗೌರಿ, ಸಾಧ್ಯವಿಲ್ಲ. ಎಂದು ತಪ್ಪು ಮಾಡದ ನಾಳೆ ಈ ಕೆಲಸ ಮಾಡಿದನಂದ್ರೆ ಇದರಲ್ಲಿ ಏನೋ ಒಂದು ಪುಣ್ಯದ ಕಾರ್ಯ ಅಡಗಿರಲೇಬೇಕು.
ಹೌದು ಮಾಮ, ಹೌದು. ಪರಿಸ್ಥಿತಿಗೆ ಅನುಗುಣವಾಗಿ ಹಣ ತೆಗೆದುಕೊಂಡು ಹೋಗಿ ಬಾಬಾ ಹೊಸ ಬಾಬಾ ನಗರದ ಬಡ ಜನರಿಗೆ ಕೊಟ್ಟು 1000 ಜನರಿಗೆ ಉದ್ಯೋಗ ಹಾಕಿ ಕೊಟ್ಟಿದ್ದೇನೆ.
ಹೌದೇ? ಸಭಾಷ್ ದಯಾನಂದ, ಸಭಾಷ್. ಇನ್ನಿಷ್ಟು ಹಣ ಹೋದರೂ ಚಿಂತೆ ಇಲ್ಲ. 1000 ಬಡವರ ಜನ್ಮ ಪಾವನವಾಯಿತು. ನಿಮ್ಮ ತಂದೆ ಹೆಸರು ಅಜರಾಮರವಾಗಿ ಉಳಿಯಿತು. ಈ 1000 ಬಡವರ ಜನ್ಮ ಪಾವನವಾಯಿತು.
ಅಷ್ಟೇ ಅಲ್ಲ ಮಾಮ, ತಮ್ಮನ ವಿದ್ಯಾಭ್ಯಾಸಕ್ಕೆ ದೇವರಿದ್ದಾನೆ. ಗೌರ್ಮೆಂಟ್ ಸೀಟಿನಲ್ಲಿ ತಮ್ಮನ MD seat free ಆಗಿದೆ ಅಂತ ಲೆಟರ್ ಬಂದಿದೆ, ನೋಡಿಲ್ಲಿ.
ನನಗೆ ಬಹಳ ಸಂತೋಷವಾಯಿತು ಅಳಿಮೆಯ. ನೀನು ಮಾಡಿದ ಪುಣ್ಯ ಕಾರ್ಯ ನೋಡಿ ಆ ಭಗವಂತನ ಇದನ್ನು ಮಾಡಿದ್ದಾನೆ. ನಮ್ಮ ಸತ್ಯಾನಂದ ಡಾಕ್ಟರ್ನಾಗೇ ಬಿಟ್ಟ.
ಅಷ್ಟೇ ಅಲ್ಲ ಮಾಮ, ಇದನ್ನೆಲ್ಲ ಕೂಲಂಕುಷವಾಗಿ ಅರ್ಥೈಸಿಕೊಂಡ ಬಾಬಾ ಗೌಡ್ರು ನಾನು ಹಣದಾನ ಮಾಡಿದ್ದನ್ನು ನೋಡಿ ಮೆಚ್ಚಿ 1 ಲಕ್ಷ ರೂಪಾಯಿ ಹಣವನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ತೆಗೆದುಕೊಳ್ಳಿ.
ಅದು ಆಗಲೇ ಅಕ್ಕ ಹೇಳಿದ ಹಾಗೆ ಸತ್ಯವಂತರ ಮನೆಯಲ್ಲಿ ಸತ್ವ ಪರೀಕ್ಷೆ ನಿಜ. ಅದಕ್ಕೆಲ್ಲ ಕಾರಣ ಆ ಭಗವಂತನೇ.
ಎಲ್ಲ ಕಾರ್ಯವು ಸುಲಲಿತವಾಗಿ ನಡೆಯಿತು. ಈ ಜನರ ಆನಂದ ಬಾಷ್ಪದಲ್ಲಿ ಹೆಸರುವಾಸಿಯಾಯಿತು. ಎಲ್ಲರೂ ಕೂಡಿ ಮನೆಯ ಕೀರ್ತಿ ಬೆಳಗುವಂತೆ ಹಾಡಿ ಕುಣಿಯೋಣ ನಡೆಯಿರಿ.
ಆಗ್ಲಿ, ಈ ಆನಂದದ ಸಮಯದಲ್ಲಿ ಆದ ತಪ್ಪನ್ನೆಲ್ಲ ಕ್ಷಮಿಸಿ ಸಂತೋಷದಿಂದ ಕಾಲ ಕಳೆಯೋಣ. ಏನಂತಾರಪ್ಪ ತಮ್ಮಂದಿರ? ಆಗ್ಲಾ?
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ನಂದಾದೀಪ. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ್ನ ಪ್ರತಿ ದೂರಿದೆ, ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಓ ಹಾ.
ಓ, ನಮ್ಮ ಮನೆಯಲ್ಲಿ ದಿನ ಮಿನುಗೋ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ? ಹಾರೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ. ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾರೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿ ಭಾಷೆ ಕೇಳಿರಿ. ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಈ ಜೀವನ ಸಂಜೀವಿನಿ ಇದು ಅಣ್ಣನ ಆಶಯ, ತಿಳಿಸು ಭಾಷೆಯ. ಲಾ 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 ಲಾ.